ಕೊಡಗು ಹಾಗೂ ಕೇರಳದ ವಯನಾಡು ಭಾಗದಲ್ಲಿ ಭರ್ಜರಿ ಮಳೆಯಾಗ್ತಿರುವ ಕಾರಣದಿಂದ ರಾಜ್ಯದ ಕಬಿನಿ ಹಾಗೂ ಕೆಆರ್ಎಸ್ ಜಲಾಶಯದಿಂದ ಹೆಚ್ಚಿನ ನೀರನ್ನ ನದಿಗೆ ಬಿಡಲಾಗಿದೆ. ಪರಿಣಾಮ ಲೋಕಪ್ರಸಿದ್ಧ ಪ್ರವಾಸಿ ತಾಣ Hogenakkal Falls ಮೈದುಂಬಿ ಹರಿತಿದ್ದು ಹೆಚ್ಚಿನ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಿದೆ. ಆದರೆ ಹೊಗೆನಕಲ್ಗೆ ಟ್ರಿಪ್ ಪ್ಲಾನ್ ಮಾಡಿರುವ ಪ್ರವಾಸಿಗರಿಗೆ ಬಿಗ್ ಶಾಕ್ ಒಂದು ಕಾದಿದೆ. ಇದರಿಂದ ನಿಜವಾಗಿಯೂ ಮಳೆಗಾಲದ ಪ್ರವಾಸ ಪ್ರಿಯರು ನಿರಾಸೆ ಅನುಭವಿಸಲಿದ್ದಾರೆ. ಅದೇನು ಅಂತೀರಾ? ಇಲ್ಲಿದೆ ನೋಡಿ ವಿಶೇಷ ವರದಿ. Hogenakkal ಹೋಗೋದಕ್ಕೆ ಅನೇಕ ಕಾರಣವಿದ್ರೂ ಜನರ ಮೆಚ್ಚಿನ ಆಯ್ಕೆ ತೆಪ್ಪದ ಸಂಚಾರ. ನಾಗಾಲೋಟದಿಂದ ಓಡುವ ಸುಂದರ ಜಲಧಾರೆಯಲ್ಲಿ ದುಂಡನೆ ತೆಪ್ಪದಲ್ಲಿ ತೇಲೋದೇ ಮಜಾ. ಅದೊಂದು ಸಾಹಸದ ಅನುಭವ, ರಮ್ಯತೆಯನ್ನ ಕಟ್ಟಿಕೊಡುವ ಪಯಣ. ಆದ್ರೆ ತೆಪ್ಪ ಪ್ರಿಯರನ್ನ ತೆಪ್ಪಗಾಗಿಸಿದೆ ಈ ನಿರ್ಧಾರ. ಹೌದು, ಕೆಆರ್ಎಸ್ ಹಾಗೂ ಕಬಿನಿ ಜಲಾಶಯದಲ್ಲಿ ಹೆಚ್ಚಿನ ನೀರನ್ನ ಹೊರಗೆ ಬಿಟ್ಟಿರುವ ಕಾರಣದಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಹೊಗೆನಕಲ್ನಲ್ಲಿ ನಡೀತಿದ್ದ ತೆಪ್ಪದ ಸಂಚಾರವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಮಲೆಮಹದೇಶ್ವರ ಬೆಟ್ಟದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ Hogenakkal Falls ಕರ್ನಾಟಕ ಹಾಗೂ ನೆರೆಯ ತಮಿಳುನಾಡಿನ ಗಡಿಯಲ್ಲಿದೆ. ಈ ಹೊಗೆನಕಲ್ಗೆ ಮಲೆಮಹದೇಶ್ವರ ಬೆಟ್ಟ ಹತ್ತಿರ ಇರೋದ್ರಿಂದ ಬೆಟ್ಟಕ್ಕೆ ತೆರಳುವ ಭಕ್ತರು Hogenakkal ಫಾಲ್ಸ್ಗೆ ತೆರಳೋದರ ಜೊತೆಗೆ ನೆರೆಯ ತಮಿಳುನಾಡಿನಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಆಗಮಿಸುವುದು ಸಾಮಾನ್ಯ. ಕೆಆರ್ಎಸ್ನಿಂದ ಹಾಗೂ ಕಬಿನಿಯಿಂದ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕ್ಯೂಸೆಕ್ಗೂ ಹೆಚ್ಚಿನ ನೀರು ಕಾವೇರಿ ನದಿಗೆ ಬಿಡಲಾಗಿದೆ. ಹಾಗಾಗಿ Hogenakkal ಫಾಲ್ಸ್ನಿಂದ ನೀರಿನ ಹರಿವಿನ ಪ್ರಮಾಣ ಹೆಚ್ಚಾಗಿದ್ದು ಅಪಾಯದ ಮಟ್ಟವನ್ನ ಮೀರಿ ಹರಿತಿದೆ. ಪ್ರವಾಸಿಗರ ತೆಪ್ಪ ಸಂಚಾರವನ್ನ ನಿಷೇಧಿಸಿರೋದು ಇದೇ ಕಾರಣಕ್ಕಾಗಿ. ಇದರಿಂದ ಕಳೆದ ಹದಿನೈದು ದಿನಗಳಿಂದಷ್ಟೇ ತೆಪ್ಪ ಸಂಚಾರವನ್ನ ಮರು ಆರಂಭಿಸಿದ್ದ ಅಂಬಿಗರು ಮತ್ತೆ ಕೆಲಸವಿಲ್ಲದೆ ಕೈಕಟ್ಟಿ ಕೂರುವಂತಾಗಿದೆ. ಕಾವೇರಿ ನದಿಗೆ ಹೆಚ್ಚಿನ ನೀರನ್ನು ಹರಿಬಿಟ್ಟಿರೋದ್ರಿಂದ ಈ ಭಾಗದ ಮೇಕೆದಾಟಿನ ಮೂಲಕ ಕಾವೇರಿ ವನ್ಯಜೀವಿ ಧಾಮದ ಕಾನನದ ನಡುವೆ ಹಾದು ಹೋಗಿರುವ ನದಿಯಲ್ಲಿ ನೀರಿನ ಭೋರ್ಗರೆತದ ಸದ್ದು ಹೆಚ್ಚಾಗಿದೆ. ವಿಶಾಲ ಕಲ್ಲು ಬಂಡೆಗಳನ್ನು ಹೊಂದಿರುವ Hogenakkal ಜಲಪಾತದ ಹರಿವು ರುದ್ರರಮಣೀಯ ದೃಶ್ಯದ ಜೊತೆಗೆ ರೋಮಾಂಚನವನ್ನುಂಟು ಮಾಡ್ತಿದೆ.